ಡಾಕ್ಯುಮೆಂಟ್ ತೋರಿಸುವಂತೆ, ಅದಕ್ಕಿಂತ ಮೊದಲು ಹೆಲ್ಮೆಟ್ ಧರಿಸು ಎಂದು ಗೋಕಾಕ್ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಹಲವು ಬಾರಿ ಮನವಿ ಮಾಡಿದರೂ ಕೂಡ ನಿಯಮ ಉಲ್ಲಂಘನೆ ಮಾಡಿ ಹೆಲ್ಮೆಟ್ ಧರಿಸಿದ ಬೈಕ್ ಸವಾರಿಗೆ ಗ್ರಾಮೀಣ ಪಿಎಸ್ಐ ನೇತೃತ್ವದಲ್ಲಿ ದಂಡ ವಸೂಲಿ ಮಾಡುವ ಬದಲಾಗಿ ಸ್ಥಳದಲ್ಲಿ ಹೆಲ್ಮೆಟ್ ಖರೀದಿ ಮಾಡಿ ತಲೆಗೆ ಧರಿಸುವ ಬಿಸಿ ಮುಟ್ಟಿಸಿದ್ರು. ಗೋಕಾಕ್ದಿಂದ ಯರಗಟ್ಟಿಗೆ ಹೋಗುವ ಮಧ್ಯ ಮಾರ್ಗದಲ್ಲಿ ಗ್ರಾಮೀಣ ಪೊಲೀಸರು ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುತ್ತಿದ್ದವರಿಗೆ ದಂಡ ಭರಿಸಿ, ಇಲ್ಲವಾದರೆ ಹೆಲ್ಮೆಟ್ ತೋರಿಸಿ ಅಂತ ವಾಗ್ವಾದಕ್ಕಿಳಿದ ಸವಾರಿಗೆ ಪೊಲೀಸರು ಖಡಕ್ ಆಗಿ ಉತ್ತರಿಸಿದ್ದಾರೆ. ಪ್ರತಿಯೊಬ್ಬ ಬೈಕ್ ಸವಾರರು ನಿಮ್ಮ ಕುಟುಂಬದ ಸುರಕ್ಷತೆಗಾಗಿ ಮತ್ತು ಆರೋಗ್ಯದ ದೃಷ್ಟಿಯಿಂದ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು ಅಂತ ಬುದ್ಧಿಮಾತು ಹೇಳಿದರು. ಜೊತೆಯಲ್ಲಿ ಸಾರ್ವಜನಿಕರು ಅಗತ್ಯ ಮುಂಜಾಗ್ರತಾ ಕ್ರಮಗಳೊಂದಿಗೆ ವಾಹನ ಚಲಾಯಿಸಬೇಕು, ಸಂಚಾರ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಇದೇ ಹೊತ್ತಲ್ಲಿ ಬೈಕ್ ಸವಾರನೋರ್ವ ಪೊಲೀಸರ ಕಾರ್ಯಕ್ಕೆ ಶ್ಲಾಘನೀಯ ವ್ಯಕ್ತಪಡಿಸಿದರು.
ಕಡೆ ಏ ಕಡೆ ತರಬಪ್ಪ, ಕರ್ನಾಟಕ ಕನ್ನಡ ಇಬ್ರು ತರಬ ತರಪ ಇಲ್ಲಿ.
ಗಪ್ಪ, ನಮ್ಮ ಅಮ್ಮ ಡ್ಯೂಟಿ ಮಾಡ್ತಾನೆ ಇಲ್ಲಿ.
ಹೆಲ್ಮೆಟ್ ತಗೋ, ಹೆಲ್ಮೆಟ್. ಏ ತರಬ.
ಬರ್ರಿ ಕಡೆ ಖಾಲಿ ಇದ್ದಾರ ಹೋಗ್ರ, ಹೆಲ್ಮೆಟ್ ತೊಗೊಂಬರೋರು ಮನ್ಯಾಗಿದ್ರೆ ಹೋಗ್ರಿ. ಹೆಲ್ಮೆಟ್ ಹಾಕೊಂಡ್ ಬರ್ರಿ. ಯಾವ 300 ರೂಪಾಯಿ ಇದ್ದಾರೆ ಹಂಗ ಕೊಡ್ತೇನೆ ಹೋಗ್ರಿ. ಮಾರ್ಕೆಟ್ ಕೇಳಿ ಬರ್ರಿ. ನೀವು ಇಲ್ದ ಸುಳ್ಳು ಮಾತಾಡಕ್ ಹೋಗ್ಬೇಡ್ರಿ.
ಕೆಲಸ ಮಾಡ್ರಿ, ಇಲ್ಲೇ ಗಾಡಿ ಇಲ್ಲೇ ಗಾಡಿ ರೋಡ್ ಮ್ಯಾಗ ಹಚ್ರಿ.
ಸುಳ್ಳು ಮಾತಾಡಕ್ ಹೋಗ್ಬೇಡ್ರಿ.
ಫೋನ್ ಮೇಲೆ ಎಲ್ಲಾರು ತರ್ದ್ರಿ ಹೋಗೋಣ.
ಪೊಲೀಸರು ಮಾಡೋದು ಒಳ್ಳೆ ಕೆಲಸ ರೀ. ಯಾಕಂದ್ರೆ ಹೆಲ್ಮೆಟ್ ಇಲ್ಲ ಭಾಳ ಜನ ಅಡ್ಡಾಡ್ತಿರ್ತಾರೆ. ಅವ್ರಿಗೆ ಏನರ ಆದ್ರೆ ಅವ್ರ ಹೆಂಡ್ರು ಮಕ್ಕಳು ಅನಾಥ ಆಗ್ತಾವ. ಅದೇ ನುಗ್ಲಂ ನಮ್ಮಲ್ಲಿ ನಾವು ವಾಲ್ಮೀಕಿ ನಗರಲ್ಲಿ ಒಂದು ಘಟನೆ ಆಗಿತ್ತು. ಜಾಗ ಮೇಲೆ 3 ಮಂದಿ ಕ್ಲಾಸ್ ಆದರು. ಅವ್ರು ಇನ್ನಾದರೂ ಪಾಪ ಅವ್ರ ಹೆಣ್ಮಕ್ಳನ್ನ ನೋಡ್ತೀನಿ ನಾನು, ಅನಾಥ ಆಗಿಬಿಟ್ಟಾವೆಲ್ಲ. ಅದರಿಂದ ಒಳ್ಳೇದು ಕೆಲಸ ಮಾಡತ್ತಾರೆ ಪೊಲೀಸರ. ಅವ್ರಿಗೆ ನಾ ಅಭಿನಂದನೆ ಹೇಳ್ತೇನೆ ಒಳ್ಳೆಯ ಪೊಲೀಸರಿಗೆ.
ಸರ್, ಈಗ ದಂಡದ ಬದಲಾಗಿ ಏನೋ ಹೆಲ್ಮೆಟ್ ತಗೊಂತ ಹೇಳ್ತಿದ್ದಾರೆ.
ನೋಡ್ರಿ, ಹೆಲ್ಮೆಟ್ ತೊಗೊಂಡ್ರೆ ಒಳ್ಳೇದು. ಯಾಕಂದ್ರೆ ಹೆಲ್ಮೆಟ್ ರೊಕ್ಕ ಬರ್ತದ ಹೋಗ್ತದ, ಆದರೆ ಜೀವ ಭಾಳ ಮುಖ್ಯ. ಅದರಿಂದ ಅವ್ರು ಒಳ್ಳೆ ಕೆಲಸ ಮಾಡಕತ್ತಾರೋ. ಅವ್ರಿಗೆ ನಾ PSI ಸಾಹೇಬರಿಗೆ, CPI ಸಾಹೇಬರಿಗೆ ಅವ್ರಿಗೆ ಅಭಿನಂದನೆ ಹೇಳ್ತೀನಿ.
ಸರ್, ತಮ್ಮ ಹೆಸರು?
ಗುರುಪಾದ್ ಚೌಗೇರಿ ಅಂತ ಹೇಳಿ.
ಸರ್, ತಮ್ಮದು ಹೆಲ್ಮೆಟ್ ಇದೆ ಸರ್ ಈಗ?
ಹಾಂ, ಅದ ಹೆಲ್ಮೆಟ್ ಅದ.
ಓಕೆ.
ಹೆಲ್ಮೆಟ್ ಹಾಕೊಂಡ್ ಬಾ, ಒಟ್ಟು ರೋಡ್ ಮೇಲೆ ಬರ್ಬೇಕಾದ್ರ.
ಹೆಲ್ಮೆಟ್ ತಗೋಬರ್ರಿ.